ರಾಜಭವನದಲ್ಲಿ ಕೊಳೆಯುತ್ತಿರುವ ಕೇಸ್ಗಳು ವಿಶೇಷ ಮತ್ತೆ ಮುಂದುವರಿತಾ ಇದೆ. ಈಗ hd kumaraswamy ಅವರ ಬಗ್ಗೆ ನಾವು ಮಾತನಾಡಿದ್ವಿ. ಅವರ ಮೇಲೂ ಕೂಡ ರಾಜಭವನದಲ್ಲಿ ಒಂದು ದೂರಿದೆ, ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಹೇಳಿ ಇವತ್ತಿನವರೆಗೂ ಕೊಟ್ಟಿಲ್ಲ. ಪ್ರಾಸಿಕ್ಯೂಷನ್ ಕೊಡಿ ಅಂತ ಕೇಳಿರೋದು ಯಾರು ಗೊತ್ತಾ? ಲೋಕಾಯುಕ್ತ. ಅವರೇ ತನಿಖೆಯನ್ನ ಮಾಡಿ ಇದ್ರ ವಿಚಾರಣೆ ಆಗಬೇಕು ಇವ್ರನ್ನ ಅಂತ ಕೇಳಿದ್ದಾರೆ. ಇವತ್ತಿನವರೆಗೂ ರಾಜ್ಯಪಾಲರು ಅದರ ಒಂದು ಫೈಲನ್ನು ಮುಟ್ಟದಂತೆ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಅಂತ ಬಂದ್ರೆ Shashikala Jolle, ಮಾಜಿ ಸಚಿವೆ ಇವರು, ತನಿಖೆ ಮಾಡಿದ್ ಯಾರು ಅಂತ ಹೇಳಿದ್ರೆ ಲೋಕಾಯುಕ್ತ ಪೊಲೀಸರು. ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂದ್ರೆ ಭೀಮಪ್ಪ ಗುಂಡಪ್ಪ ಗಡಾದ್ ಅಂತ. ಏನ್ ಆರೋಪ ನೋಡಿ ಸ್ವಾಮಿ, 26ನೇ 1ರಂದು ಬೆಳಗಾವಿಯ ACB ಕಚೇರಿಗೆ ಆಂಟಿ ಕರಪ್ಷನ್ ಬ್ಯೂರೋ, ಭ್ರಷ್ಟಾಚಾರ ನಿಗ್ರಹ ದಳ, ಭ್ರಷ್ಟಾಚಾರ ವಿರೋಧಿ ದಳ ಅಂತಿತ್ತಲ್ಲ, ಇದಕ್ಕೆ ಒಂದು ದೂರು ಹೋಗುತ್ತೆ, ತನಿಖೆ ಮಾಡ್ಬೇಕು ನೀವು ಅಂತ. ಏನ್ ಕೇಸು ಅಂತ ನೋಡಿದ್ರೆ ಬೆಳಗಾವಿಯ ACB ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ. ಸ್ಟಿಂಗ್ ಆಪರೇಷನ್ ಮಾಡಿದಾಗ ಮೊಟ್ಟೆ ವಿಚಾರದಲ್ಲಿ ಕಮಿಷನ್ ಕೇಳಿದ್ರು ಜೊಲ್ಲೆ ಅಂತ ಆರೋಪ. ಕೋಳಿ ಮೊಟ್ಟೆ, ಮಕ್ಕಳು ಕೊಡ್ತಕ್ಕಂಥ ಕೋಳಿ ಮೊಟ್ಟೆ ವಿಚಾರದಲ್ಲಿ ಸ್ಟಿಂಗ್ ಆಪರೇಷನ್ ಮಾಡಿದಾಗ ಕಮಿಷನ್ ಕೇಳಿಬಿಟ್ಟಿದ್ರು Shashikala Jolle ಅವರು ಅಂತ. ಕಲ್ಯಾಣ ಕರ್ನಾಟಕ ಈ ಭಾಗದ ಜಿಲ್ಲೆಗಳ ಮಕ್ಕಳಿಗೆ ಕೋಳಿ ಮೊಟ್ಟೆ ಕೊಡೋ ವಿಚಾರದಲ್ಲಿ ಇವರು ಡೀಲ್ ಕುದುರಿಸ್ಕೊಂಡ್ಬಿಟ್ಟಿದ್ರು, ಲಂಚ ಕೇಳಿದ್ರು. ಮೊಟ್ಟೆ ವಿತರಣೆಗೆ ಸಂಬಂಧಪಟ್ಟಂತೆ 1 ಕೋಟಿ ರೂಪಾಯಿ ಲಂಚ ಕೇಳಿದ್ರು, ಡಿಮ್ಯಾಂಡ್ ಮಾಡಿದ್ರು Shashikala Jolle ಅವರು ಅಂತ. ಸಹೋದರನ ಜೊತೆ ಹೋಗಿ ಚಿಕ್ಕೋಡಿಯಲ್ಲಿ ಡೀಲ್ ಮಾತನಾಡ್ಕೊಳ್ಳಿ ಅಂತ ಹೇಳಿ ಜೊಲ್ಲೆ ಒಂದ್ ಕಡೆ ಹೇಳಿರ್ತಾರೆ. ನಮ್ಮ ಬ್ರದರ್ ಇರ್ತಾರೆ, ಅವ್ರ ಹತ್ರ ನೀವು ಮಾತಾಡ್ಬಿಡಿ ಡೀಲ್ನೆಲ್ಲ ಅಂತ ಅವ್ರು ಹೇಳಿದ್ರು ಅಂತ ಆರೋಪ. 25 ಲಕ್ಷ ಅಡ್ವಾನ್ಸ್ ಕೂಡ ತೆಗೆದುಕೊಂಡಿದ್ರು ಜೊಲ್ಲೆಯ ಸಹೋದರ ಅಂತ ಆರೋಪ ಬಂದಿತ್ತು. ಇದ್ರ ಬಗ್ಗೆ ಭೀಮಪ್ಪ ಗುಂಡಪ್ಪ ಗಡಾದವರು ಕಂಪ್ಲೇಂಟ್ ಕೂಡ ಮಾಡಿದ್ರು. ಮೊಟ್ಟೆ ವಿತರಿಸುವಂತಹ ಟೆಂಡರ್ನಲ್ಲಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಯಾರಿಗೆ ಟೆಂಡರ್ ಬೇಕೋ ಲಂಚ ಕೊಟ್ಟರೆ ನಿಮಗೆ ಕೊಟ್ಬಿಡ್ತೀನಿ ಆ ಟೆಂಡರ್ ಅಂತ. ಅದರ ಇಡೀ ಸಾರಾಂಶ ತಾತ್ಪರ್ಯ. ಗಂಗಾವತಿ ಕ್ಷೇತ್ರದ ಆಗಿನ ಶಾಸಕ ಪರಣ್ಣ ಮುನವಳ್ಳಿಗೂ 30 ಲಕ್ಷ ರೂಪಾಯಿ ಲಂಚ ಕೇಳಿದ್ರು ಅಂತ ಆರೋಪ ಇತ್ತು. 2021ರಲ್ಲಿ ಇದ್ರ ಬಗ್ಗೆನೆ ಪ್ರಾಸಿಕ್ಯೂಷನ್ಗೆ ಕೇಳಿದ್ರು ಲೋಕಾಯುಕ್ತ ಪೊಲೀಸರು. ಇಲ್ಲ ಇಲ್ಲ, ಇದ್ರ ವಿಚಾರಣೆ ಮಾಡ್ಬೇಕು ನಾವು, ಒಂದು ಭ್ರಷ್ಟಾಚಾರದ ಬಗ್ಗೆ ಸಂಬಂಧಪಟ್ಟಂತೆ ನಮಗೆ ದೂರು ಬಂದಿದೆ, ವಿಚಾರಣೆ ಮಾಡಬೇಕು ಅಂತ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತ ಕೇಳಿದ್ರು. ಆದರೆ ಇಲ್ಲಿವರೆಗೂ ಅದು ಪ್ರಾಸಿಕ್ಯೂಷನ್ ಆಗಲಿಲ್ಲ. PC act 17 ಆವರಣ A ಇದರ ಅಡಿಯಲ್ಲಿ ನಮಗೆ ಇವರು ಪ್ರಾಸಿಕ್ಯೂಷನ್ಗೆ ಸಿಗಬೇಕು, ಇವ್ರನ್ನ ವಿಚಾರಣೆ ಮಾಡಬೇಕು ಅಂತ ಹೇಳಿ ಲೋಕಾಯುಕ್ತ ಪೊಲೀಸರು ಕೇಳಿರ್ತಾರೆ. ಆದರೆ ಇವತ್ತಿನವರೆಗೂ ಕೂಡ ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ರಾಜಭವನದ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಲಿಲ್ಲ. ಸೊ hd kumaraswamy ಅವರು ಕೂಡ ಪ್ರಾಸಿಕ್ಯೂಷನ್ಗೆ ಒಳಪಡಲಿಲ್ಲ. ಅಟ್ the same time ಇದೇ Shashikala Jolle ಅವರು ಕೂಡ ಕೋಳಿ ಮೊಟ್ಟೆ ವಿಚಾರದಲ್ಲಿ ಲಂಚ ಕೇಳಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ, ದೂರಿಗೆ ಸಂಬಂಧಪಟ್ಟಂತೆ ರಾಜಭವನಕ್ಕೆ ಲೋಕಾಯುಕ್ತ ಪೊಲೀಸರು ಕೇಳಿದ್ರು ಕೂಡ ಅನುಮತಿಯನ್ನ ಇವತ್ತಿನವರೆಗೂ ಕೊಟ್ಟಿಲ್ಲ. ನೆಕ್ಸ್ಟ್.